ನಮಸ್ಕಾರ ವೀಕ್ಷಕರೇ, rising Kannada ಚಾನೆಲ್ಗೆ ಸ್ವಾಗತ. bigboss ಸೀಸನ್ 11 ಫಿನಾಲೆಗೆ ಮತ್ತಷ್ಟು ಹತ್ತಿರವಾಗ್ತಾ ಇದೆ. ಇವತ್ತು bigboss ಮನೆಯಿಂದ ಒಬ್ಬರು ಔಟ್ ಆಗಿ ಆಚೆ ಬರ್ತಾ ಇದ್ದಾರೆ. ಒಬ್ಬರ ತಲೆ ಮೇಲೆ ಎಲಿಮಿನೇಷನ್ ತೂಗುಗತಿ ನೇತಾಡ್ತಾ ಇದೆ. ಇದರ ಮಧ್ಯೆ ಹನುಮಂತನ ಪಂಚಿಂಗ್ ಡೈಲಾಗ್ ಮನೆ ಮಂದಿಯೆಲ್ಲ ಬಿದ್ದು ಬಿದ್ದು ನಗುವಂತೆ ಮಾಡಿದೆ. bigboss ಮನೆಯಲ್ಲಿ ಈಗ hanumanthu ಫುಲ್ ರಾಕಿಂಗ್ ಸ್ಟಾರ್ ಆಗಿದ್ದಾರೆ. ಫಿನಾಲೆ ತಲುಪಿರುವ ಹನುಮಂತನ ಆಟ ಜೋರಾಗಿದ್ದು bigboss ವೀಕ್ಷಕರಿಗೂ ಸಖತ್ ಇಷ್ಟವಾಗ್ತಾ ಇದೆ. ಇಂದು ಸೂಪರ್ ಸಂಡೇ ವಿತ್ ಬಾದ್ಶಾ ಎಪಿಸೋಡ್ನಲ್ಲಿ kicha sudeep ಹನುಮಂತನ ಮಾತಿಗೆ ಕಳೆದು ಹೋಗಿದ್ದಾರೆ ವೀಕ್ಷಕರೇ. ಸೂಪರ್ ಸಂಡೇ ಎಪಿಸೋಡ್ನಲ್ಲಿ kicha sudeep ಮನೆಯ ಸದಸ್ಯರು ಒಂದು ವಿಶೇಷ ಚಟುವಟಿಕೆಯನ್ನ ನೀಡಿದ್ದಾರೆ. ಪ್ರಶ್ನೆಗೆ ಉತ್ತರಿಸುವ ಈ ಟಾಸ್ಕ್ನಲ್ಲಿ ತಪ್ಪಾದ ಉತ್ತರ ನೀಡುವವರಿಗೆ ಶಾಕಿಂಗ್ ಟ್ರೀಟ್ಮೆಂಟ್ ಕೊಡಲಾಗ್ತಾ ಇದೆ. ಅಂದರೆ ಸುದೀಪ್ ಕೇಳುವ ಪ್ರಶ್ನೆಗೆ ತಪ್ಪು ಉತ್ತರ ಕೊಡುವವರು ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಮೊದಲಿಗೆ ಭವ್ಯ, manju, gowthami, trivikram, chaitra, dhanaraj, mokshitha ಗೆ ಸುದೀಪ್ ಪ್ರಶ್ನೆ ಕೇಳಿದ್ದಾರೆ. ತಪ್ಪು ಉತ್ತರ ಕೊಟ್ಟವರಿಗೆ bigboss ಕಡೆಯಿಂದ ಶಾಕ್ ಕೊಡಲಾಗಿದೆ. ಈ ಶಾಕಿಂಗ್ ಟಾಸ್ಕ್ನಲ್ಲೂ ಹನುಮಂತ ಸುದೀಪ್ಗೆ ಒಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ ವೀಕ್ಷಕರೇ. ಶಾಕ್ ಕೊಡುವ ಟಾಸ್ಕ್ಗೂ ಮುಂಚೆ ಹನುಮಂತ kicha sudeep ಅವರ ಬಳಿ, ನಾನು ಮೊದಲು ಉಚ್ಚಿ ಮಾಡಿಬಿಟ್ಟು ಬರ್ತೀನಿ ಸರ್, ಆಮೇಲೆ ನಾನು ಟಾಸ್ಕ್ ಆಡ್ತೀನಿ ಅಂತ ಹೇಳಿದಾಗ kicha sudeep ಗಲಗಳನೆ ಅಂತ ನಕ್ಕಿದ್ದಾರೆ. hanumanthu ಅವರ ಈ ಮುಗ್ಧತೆಗೆ bigboss ಮನೆಯಲ್ಲಿ ಎಲ್ಲರನ್ನ ನಗೆಗಡಲಲ್ಲಿ ತೇಲುವಂತೆ ಮಾಡಿದೆ. kicha sudeep ಅವರಂತೂ hanumanthu ಪರಿಸ್ಥಿತಿ ನೋಡಿ ಬಿದ್ದು ಬಿದ್ದು ನಕ್ಕಿದ್ದಾರೆ ಗಾಯ್ಸ್. ಹಳ್ಳಿ ಹೈದನ ಪವರ್ ಅಂದರೆ ಇದೇ ಅಲ್ವಾ? ನಿಮ್ಗೇನನ್ಸುತ್ತೆ? hanumanthu ಅವರ ಮಾತು ನಿಮಗೂ ಜೋಕ್ ಥರ ಅನ್ಸುತ್ತಾ, ನಗು ಬರ್ಸುತ್ತಾ? hanumanthu ಅವ್ರಿಗೆ ಟ್ಯಾಲೆಂಟ್ ತುಂಬಾ ಇದೆ ಅಲ್ವಾ? ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.